ಜೀಪ್ ಫುಟೇಜ್ ನೋಡಿದೀರಾ? ಕಾಣಿಸಿದಾರ ದರ್ಶನ್ ನಿಮಗೆ ಜೀಪ್ ಒಳಗೆ? ತುಂಬ ಮೆಂಟಲ್ ಹರಾಸ್ಮೆಂಟ್ ಒಂದು ಕಡೆ ಇದ್ರೂ ತುಂಬ ಡಿಪ್ರೆಸ್ಡ್ ಆಗಿ ಇರ್ತಾರೆ, ನಿದ್ದೆನೂ ಇರಲ್ಲ ಇವರೇ, ನಾನು ಹೇಳ್ತಾ ಇದ್ದೀನಲ್ಲ. ಸೊ ಇದೇ ರೀತಿ ಅವ್ರು ಆಬ್ಸೆಂಟ್ ಇದ್ದಾರೆ. ಅವ್ರು ಆಬ್ಸೆಂಟ್ ಇರೋದನ್ನ ಎಷ್ಟು ಬಳಸ್ಕೊಬೋದಂದ್ರೆ ಅಷ್ಟು ಬಳಸಿ ಅವ್ರ ಹೆಸರನ್ನೇ ಹರಾಜು ಮಾಡ್ಕೊಳ್ತಾ ಇದ್ದಾರೆ. ನನಗೆ ಗೊತ್ತಿರೋ ದರ್ಶನ್ ಸರು ಅವ್ರ ಹಾಗೆ ಅವರೇ ಕೈ ಎತ್ತು, ಕೈ ಅಂತೂ ಒಂದು ಚಿಕ್ಕ ಪರಿವಾರದ ಹುಡುಗನ ಮೇಲೆ ಹೊಡಿಲಿಕ್ಕೆ ಸಾಧ್ಯನೇ ಇಲ್ಲ. Because murder is a very heinous crime. ಯಾವುದೋ ಒಂದು CCTV ಕ್ಯಾಮ್ರಾನಲ್ಲಿ ಹಿಡ್ದೇ ಇರುತ್ತೆ. ಆ ಜೀಪ್ ಒಳಗೆ ದರ್ಶನ್ ಕಾಣಿದ್ದಾರ? ತುಂಬ ಕರಪ್ಟ್ ಜನ ಒಂದು ಕಡೆ ಸೇರಿಬಿಟ್ಟು ನನ್ನನ್ನು ಮುಗಿಸೇ ಬಿಟ್ರು. ಒಂದು ತಿಂಗಳು 2 ತಿಂಗಳು ನಾವು ಸ್ಟ್ರೆಸ್ಸಲ್ಲಿ ಬದುಕಿದ್ರೆ ಲಿಟ್ರಲಿ ನಮ್ಮ ಜೀವನಾನೇ 10-10 ವರ್ಷ ಕಮ್ಮಿ ಆಗೋಗುತ್ತೆ. ಅಷ್ಟು ಸ್ಟ್ರೆಸ್ ಆಗಿರ್ತೀವಿ, ಅಷ್ಟು ಬೇಜಾರಲ್ಲಿರ್ತೀವಿ. ಸೊ ಭಗವಂತ ಅವ್ರ ಆರೋಗ್ಯವನ್ನು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಮೈಸೂರಿಂದ ಕರ್ಕೊಂಡ್ ಬರ್ತಿದ್ದಂಗೆನೆ ದರ್ಶನ್ ಡಿ ಬಾಸ್ ಅಂತ ಬಂದಾಗ ಒಂದು ದೊಡ್ಡ ಬಳಗ ಇದೆ. ಸೊ ಈ ತರ ಆಯ್ತು ಅಂತ ಅಂದಾಗ ಆ ಪರವಾಗಿ ನಿಲ್ಲುವಂತ ಜನಗಳು ಸುಮಾರು ಜನ ಇರ್ತಾರೆ. ಬಟ್ ಫಸ್ಟ್ ಕಾಣಿಸಿದ್ದೆ Sanjjana Galrani. ಫಸ್ಟ್ ವಿಡಿಯೋ ಮಾಡಿದ್ದೆ ನೀವು ಅವ್ರ ಬಗ್ಗೆ. ಏನ್ ಅನ್ನಿಸ್ತು ಆ ಒಂದು ಟೈಮಲ್ಲಿ? ಅವ್ರು ಒಳಗಡೆ ಹೋಗ್ತಾ ಇದಾರೆ, ಇಂಥ ಕೇಸ್ ಬಂದಿದೆ ಅವ್ರ ಮೇಲೆ, ಇಂಥ ಆರೋಪ ಬಂದಿದೆ, ಆ ಮನುಷ್ಯ ಮಾಡಕ್ ಸಾಧ್ಯನಾ ಅಂತ ಏನಾದ್ರು ಅನ್ನಿಸ್ತಾ ಇಲ್ಲ? ಫಸ್ಟ್ ಆ ಸುದ್ದಿ ಕೇಳ್ತಿದ್ದಂಗೆ ನಿಮ್ಗೆ ಅನ್ಸಿದ್ದೇನು? ವಿಡಿಯೋ ಮಾಡ್ಬೇಕು ಅಂತ ಅನ್ಸಿದೆ ಯಾಕೆ?
ನನಗೆ ಆ್ಯಕ್ಚುಲಿ ನಾನು ವೀಡಿಯೋ ಮಾಡಬೇಕು ಅಥವಾ ಅದು ಸುದ್ದಿ ಮಾಡಲಿಕ್ಕೆ ನಾನು ಹಾಕಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಹತ್ರ ನಾನು ಒಂದು ವಾಟ್ಸ್ಯಾಪ್ ಗ್ರೂಪಲ್ಲಿದ್ದೀನಿ. ಸೊ ಇಲ್ಲೆಲ್ಲ ಮೀಡಿಯಾ ದೋಸ್ತರಿದ್ದಾರೆ. ಸೊ ನನಗೆ ಆ್ಯಕ್ಚುಲಿ ಸುದ್ದಿ ಕೇಳಿದ ಕೂಡಲೇ ಕಾಲು ಕೆಳಗಿಂದ ನೆಲನೇ ಜಾರು ಹೋಯಿತು. Because I really respect Darshan sir ಜೊತೆ ನಾನು ವರ್ಕ್ ಮಾಡಿರೋ ಟೈಮ್ ಆಗಿರ್ಬೋದು, ಅಥವಾ ಅವರು ಮಾಡ್ತಾ ಇರೋ ಪಾತ್ರಗಳು, ಕಾಟೇರಾನಲ್ಲಿ ಅವ್ರು ಮಾಡಿರೋ ಪಾತ್ರ ನನಗೆ ಇನ್ನೂ ಇಲ್ಲೇ ಇದೆ. ನನಗೆ ಅಷ್ಟು ಇಷ್ಟ ದರ್ಶನ್ ಅವರಂದರೆ. As a well wisher ನನಗೆ ಅವ್ರು ತುಂಬ ತುಂಬ ಇಷ್ಟ. ನನಗೆ ಇಲ್ಲ, ನನ್ನ ಹಸ್ಬೆಂಡ್ಗೂ ಅವ್ರು ತುಂಬಾ ಇಷ್ಟ. ಆ್ಯಸ್ ಅ ಆ್ಯಕ್ಟರ್ ಅವ್ರನ್ನ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ನನಗೆ ಗೊತ್ತಿರೋ ದರ್ಶನ್ ಸರು ಅವ್ರ ಹಾಗೆ ಅವರೇ ಕೈ ಎತ್ತು, ಕೈ ಅಂತೂ ಒಂದು ಚಿಕ್ಕ ಪರಿವಾರದ ಹುಡುಗನ ಮೇಲೆ ಹೊಡಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಇನ್ನೂ ಅದೇ ಮಾತು ಮೇಲೆ ನಿಂತ್ಕೊಳ್ತೀನಿ.
ಹ್ಮ್ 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 ಹ್ಮ್
ಅವ್ರ ಪಾಡಿಗೆ ಅವ್ರು ಅವ್ರ ಕೈ ಎತ್ತು ಹಿಂಗೆ ಹೊಡಿಯೋದು ಅಸಾಧ್ಯ, ಅಸಾಧ್ಯ, ಅಸಾಧ್ಯ.
ಮಾಡೇ ಇಲ್ಲ ಅಂತ ಹೇಳ್ತೀರಾ.
ಅವರು ಅವ್ರ ಕೈಯಿಂದ ಮಾಡಿಲ್ಲ, ಅವ್ರ ಸ್ವಂತ ಕೈಯಿಂದ ಅವ್ರು ಮಾಡಿಲ್ಲ.
ಬಟ್ ಕೆಲವೊಂದು ಆಧಾರ ಇಲ್ಲ ಅಂತ ಅಂದ್ರೆ ಹೆಂಗೆ ಇಷ್ಟೊಂದು ಬಂದ್ಸಕ್ ಸಾಧ್ಯ ಆಗುತ್ತೆ? ಆಮೇಲೆ ಇವಾಗ ನಿಮ್ಗೆ ಬೇಲು ಸಿಗ್ತಾ ಇಲ್ಲ, ಆಮೇಲೆ ಕೆಲವೊಂದು ಏನೇ ಆಧಾರ ಬಂದ್ರು ಅವ್ರ ಆಪೋಸಿಟ್ ಆಗೇ ಬರ್ತಾ ಇದೆ, ಕೆಲವೊಂದು ಫುಟೇಜ್ಗಳೆಲ್ಲ ಇಟ್ಕೊಂಡು ಇದು ಇಷ್ಟೊಂದೆಲ್ಲ ಆಗ್ತಾ ಇದೆ ಅಂತ ಹೇಳಿ.
ನೋಡಿ ಏನಾಗುತ್ತೆ ಆವಾಗ ನಾನು ಹಲವಾರು ಜನ ಅಲ್ಲಿ ಯಾರು ಲೇಡೀಸ್ ಇದ್ರು ಅವ್ರು ಯಾಕಲ್ಲಿ ಒಳಗಾಗಿದ್ದಾರೆ ಅಂತ ನಾನು ತುಂಬ ಜನರ ಹತ್ರ ನಾನು ಮಾತಾಡೋದು, ಅವರು ಅವ್ರ ನೋವು ನಮ್ಮನ್ನು ಹೇಳ್ಕೊಳ್ಳೋದು, ಆ ಥರ ಒಂದು ಸಂದರ್ಭನೂ ಇತ್ತು. ಒಂದು ಮರ್ಡರ್ ನಡೆದಾಗ ಆ ಸ್ಪಾಟಲ್ಲಿ 15 ಜನ ಇದ್ದಾರೋ, 20 ಜನ ಇದ್ದಾರೋ, 25 ಜನ ಇದ್ದಾರೋ, ಎಲ್ಲರೂ ಅರೆಸ್ಟ್ ಆಗೋಗ್ಬೇಕು ಬೇಕಿವ್ರೆ.
Because ಅಲ್ಲಿ ಇರೋ ಎಲ್ಲರೂ ಸಸ್ಪೆಕ್ಟ್ ಆಗೋಗ್ತಾರೆ. ಇಲ್ಲ ಅಂದರೆ ಅವ್ರಿಗೆ ಯಾರಾದರೂ ಫೋನಲ್ಲಿ ಸಾಮಾನ್ಯವಾಗೂ ಮಾತಾಡಿದ್ರೆ ಚೆನ್ನಾಗಿದ್ದೀರಾ ನೀವು ಅಂತ ಫೋನ್ ಇಟ್ಟಿರ್ತಾರಲ್ಲ, ರೀಡೈಲ್ ಲಿಸ್ಟಲ್ಲಿ ಇರೋರ್ನೂ ಅರೆಸ್ಟ್ ಮಾಡಿಬಿಡ್ತಾರೆ. Because ಅಷ್ಟೂ ಜನ ಸಸ್ಪೆಕ್ಟ್ ಆಗ್ತಾರೆ. ಅವ್ರ ಪಾಪ ಯಾರೋ ಫೋನ್ ಮಾಡಿರೋರು ಹೆಂಗಿರ್ತಾರೆ ಅಂದರೆ ಚೆನ್ನಾಗಿದ್ದೀರಾ ಅಂತ ಕೇಳಲಿಕ್ಕೆ ಫೋನ್ ಮಾಡಿರ್ತಾರೆ. ಗ್ರಹಚಾರದ ಕಾಲ ಅವರು ಒಳಗಾಗ್ತಾರೆ. Because murder is a very heinous crime, and I have so many lawyer friends today, so we kind of know ಈ ಲಾ ಅನ್ನೋದನ್ನು ಹೇಗೆ ನಡೆಯುತ್ತೆ ಅಂತ. ಬಟ್ ದರ್ಶನ್ ವೈಯಕ್ತಿಕವಾಗಿ ಅವ್ರಾಗವರೇ ಒಂದು ಚಿಕ್ಕ ಪರಿವಾರದ ಬಡವ ಹುಡುಗನ ಮೇಲೆ, ಅಥವಾ ಬಡವ ಹೇಳಬಾರ್ದು ಸಾರಿ, ಬಟ್ ಚಿಕ್ಕ ಪರಿವಾರದ ಕಷ್ಟಪಟ್ಟು ಜೀವನ ಮಾಡ್ತಾ ಇರೋ ಹುಡುಗನ ಮೇಲೆ ಖಂಡಿತವಾಗ್ಲೂ ಕೈ ಎತ್ತಲ್ಲ. ಅವ್ರು ಆ ಥರ ವ್ಯಕ್ತಿನೇ ಇಲ್ಲ.
ಅದೇ ಈಗ ಅವರ ಒಂದು ಏನಿದ್ರು ಆ ಒಂದು ಈಗ ಒಂದಷ್ಟು ಜನ ಇದ್ರಲ್ಲ, ಅವ್ರ ಜೊತೆಲೆಲ್ಲ ಏನಿದ್ರು, ಸೊ ಚಿತ್ರದುರ್ಗದಿಂದ ಕರ್ಕೊಂಬಂದಿದ್ದು ದರ್ಶನ್ ಅಭಿಮಾನಿಗಳ ಸಂಘದ ಅವರೇ ಕರ್ಕೊಂಬಂದಿರೋದು. ಆಮೇಲೆ CCTV ಎಲ್ಲವೂ ಕವರ್ ಆಗಿದೆಯಲ್ಲ, ಸೊ ಅಲ್ಲಿಂದ ಬರ್ತಾರೆ. ಆಮೇಲೆ ಆ ಒಂದು ಶೆಡ್ ಅಂತ ಏನಿದೆ ಅಲ್ಲೂ ಕೂಡ ಇದ್ದವ್ರೆ ದರ್ಶನ್ ಜೊತೆಲಿ ಇರುವಂತ, ಅವರ ಜೊತೆಲಿ ಇರುವಂತ ಫ್ರೆಂಡ್ಸ್ಗಳೇ ಅಲ್ಲಿ ಹೋಗಿದ್ದಾರೆ. ಆಮೇಲೆ ಆ ಜೀಪ್ ಹೋಗಿದೆ ಅವ್ರದ್ದು ಅನ್ನೋದು ಪ್ರತಿಯೊಂದು CC ಕ್ಯಾಮ್ರಾದಲ್ಲಿ ಕವರ್ ಆಗ್ತಾ ಇದೆ ಅಂತಂದಾಗ ಸ್ಟಿಲ್ ಅವರು ಅಲ್ಲಿದ್ರು ಆ ಒಂದು ಟೈಮಲ್ಲಿ ಅನ್ನೋದೇ ಗೊತ್ತಾಗ್ತಾ ಇರುವಂತದ್ದು.
ಇಲ್ಲ ಇವ್ರೆ, ಜೀಪ್ ಅವ್ರ ಹತ್ರ ಇದ್ದರೆ ಅದು ಮೈಸೂರಲ್ಲಿ ಅಥವಾ ಅದು ಬ್ಯಾಂಗ್ಳೂರಲ್ಲಿ ಓಡಾಡ್ತಾನೆ ಇರುತ್ತೆ. ಯಾವುದೋ ಒಂದು CCTV ಕ್ಯಾಮ್ರಾನಲ್ಲಿ ಹಿಡ್ದೇ ಇರುತ್ತೆ. ಆ ಜೀಪ್ ಒಳಗೆ ದರ್ಶನ್ ಕಾಣಿದ್ದಾರಾ? ಜೀಪ್ ಫುಟೇಜ್ ನೋಡಿದೀರಾ? ಕಾಣಿಸಿದಾರ ದರ್ಶನ್ ನಿಮಗೆ ಜೀಪ್ ಒಳಗೆ?
ಬಟ್ ಆ ಟೈಮಲ್ಲಿ ಮೂವ್ ಆಗಿದೆ, ಅವ್ರ ಗಾಡಿಗಳು ಮೂವ್ ಆಗಿದೆ ಅನ್ನೋದೇ
ಆ ಟೈಮಲ್ಲಿ ಮೂವ್ ಆಗಿದೆ ಅಂತ ಅದೂನು ಅಫಿಷಿಯಲ್ ಸ್ಟೇಟ್ಮೆಂಟ್ ಆಗಿ ಪೊಲೀಸ್ರವರು ಬಿಟ್ಕೊಟ್ಟಿಲ್ಲ. ಏನೇನ ಅಫಿಷಿಯಲ್ ಸ್ಟೇಟ್ಮೆಂಟ್ ನೋಡಿ ನೀವು ಪೊಲೀಸವ್ರದ್ದು.
ಅವರಿದ್ರು ಇಲ್ಲ.
ಏನಂತ ಕೇಳಿದ್ರು, ಏನಂತ ಹೇಳಿದ್ರು ದಯಾನಂದ್ ಸಾಹೇಬರು? ತುಂಬ ಕಷ್ಟಪಟ್ಟಿದ್ದಾರೆ ಪೊಲೀಸವರು, ನಾನು ನಿಜವಾಗ್ಲೂ ಗೌರವಿಸ್ಬೇಕು. ಈ ಒಂದು ಕೇಸಲ್ಲಿ ಅವ್ರಿಗೆ ನಿದ್ದೆನೇ ಹಾಳಾಗೋಗಿದೆ. ನಾವು ಮನೆಯಲ್ಲಿ ಸೇಫಾಗಿ ಕೂತಿದ್ದೀವಿ ಅಂದರೆ it's because of the police. Dayanand ಸಾಹೇಬ್ರು ಕಮಿಷನರ್ ಏನು ಹೇಳ್ತಾರೆ, ವಿಚಾರಣೆ ನಡೀತಾ ಇದೆ, ನಾವು ಇನ್ನೂ ನಿಮಗೆ ಕಾಲಾವಕಾಶ ಕೊಟ್ಟರೆ ಇನ್ನೂ ಇನ್ಫಾರ್ಮೇಷನ್ ಕೊಡ್ತೀವಿ. ತಿರ್ಗಾ ನೂರಾರು ಪ್ರಶ್ನೆ, 200 ಪ್ರಶ್ನೆ, 300 ಪ್ರಶ್ನೆ ಅದೇ ಒಂದು ಪ್ರೆಸ್ ಮೀಟಲ್ಲಿ ಎಲ್ಲ ಇಂಟೆಲಿಜೆಂಟ್ ಆದ ಜರ್ನಲಿಸ್ಟ್ ಕೇಳ್ತಾರೆ. ತಿರ್ಗಾ ಅವ್ರ ಉತ್ತರ ಇಷ್ಟೇ ಆಗಿರುತ್ತೆ, ಏನಂತ, ವಿಚಾರಣೆ ಅನ್ನೋದು ನಡೀತಾ ಇದೆ, ನಮಗಿನ್ನ ಕಾಲಾವಕಾಶ ಕೊಡಿ. ಸೊ ಚಾರ್ಜ್ ಶೀಟ್ ಅನ್ನೋದು ಇನ್ನೂ ನಮ್ಮ ಮುಂದೆ ಬರಬೇಕಿದೆ. ಕಾರ್ ಅಲ್ಲಿಂದಾನೇ ಹೋಗಿದೆ, ಆ ಸಮಯದಲ್ಲೇ ಹೋಗಿದೆ ಅಂತ ಪೊಲೀಸವ್ರು ಹೇಳಿದ್ರ? ಹೇಳಿಲ್ಲ. ಇದು ಪರದಾಡ್ತಾ ಇರೋ ಕತೆ ಬಂದು ಮೀಡಿಯಾನಲ್ಲಿ. ಮತ್ತೆ ದರ್ಶನ್ ಅವರು ಇನ್ನ ಎಷ್ಟು ಸಿನಿಮಾಗಳು ಮಾಡ್ಬಿಡ್ಬೋದು ಅಂದ್ರೆ ಇದರಲ್ಲಿ ಅಷ್ಟು ವರ್ಜನ್ಸ್ ಪರದಾಡ್ತಾ ಇದೆ. ದರ್ಶನ್ ಅವ್ರು ಅವ್ರ ಹಾಗೆ ಅವರೇ ಕೈಯಲ್ಲಿ ಹೊಡಿತಾರೆ, ರೇಣುಕಾ ಸ್ವಾಮಿ ಅನ್ನೋರು ಬಸ್ ಮೇಲೆ ಹಾರ್ಕೊಂಡು ಹೋಗಿ ತಲೆ ಒಡೆದ್ಬಿಟ್ಟು ಹತ್ಯೆ ಆಗತ್ತೆ ಅಂತಾನೂ ನಾವು ಕೇಳಿದೀವಲ್ಲ, ಅದು ಪೊಲೀಸವ್ರು ಹೇಳಿದ್ರ? ಇಲ್ಲ. ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ತುಂಬಾನೇ ಒಳ್ಳೇದು. ತಿರ್ಗಾ ಇಲ್ಲೊಂದು ಸಂದರ್ಭದಲ್ಲಿ ನೋಡಿ, ಇಲ್ಲಿ ಹತ್ಯೆ ಆಗಿದೆ, ಖಂಡಿತ ಹತ್ಯೆ ಆಗಿದೆ. ರೇಣುಕಾ ಸ್ವಾಮಿ ಬಂದು ಒಂದು ಚಿಕ್ಕ ಪರಿವಾರದ ಹುಡುಗ, ಅವನ ಪರಿವಾರದ ಮೇಲೆ ನಂಗೆ ತುಂಬಾ ಕರುಣೆ ಇದೆ ಆ್ಯಂಡ್ ಆ ಮನುಷ್ಯನ್ಗೆ ನ್ಯಾಯ ಸಿಗಲೇಬೇಕು, ಜಸ್ಟಿಸ್ ಆಗಲೇಬೇಕು, ನಾನು ಅದ್ರ ವಿರುದ್ಧ ಇಲ್ಲ.
But at the same time charge sheet ಅನ್ನೋದನ್ನು ಮುಂದೆ ಬರಲಿ. ಏನು ಬರ್ದಿದ್ದಾರೆ ಪೊಲೀಸವರು, ಅಫಿಷಿಯಲ್ ಸ್ಟೇಟ್ಮೆಂಟ್ಗಳು ಮುಂದೆ ಬರೋ ತನಕ ನಾವು ಕಾಯಬೇಕು. ಈಗ ದರ್ಶನ್ ಅವರು ನಮ್ಮ ಮಧ್ಯದಲ್ಲಿ ಇಲ್ಲ, ಅವ್ರು ಜೈಲ್ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇದೇ ರೀತಿ ನಮ್ಮ ರೀತಿಯಲ್ಲಿ ಏನೇನೋ ಬರ್ತಾಯಿತ್ತಲ್ಲ, ಬಿರಿಯಾನಿ ಬೇಕು, ಸಿಗರೇಟ್ ಬೇಕು, ನಮ್ಮ ಬಗ್ಗೆ ಊಹೆ ಪೂಹೆಗಳು. ಸೊ ಇದೇ ರೀತಿ ಅವ್ರು ಆಬ್ಸೆಂಟ್ ಇದ್ದಾರೆ. ಅವ್ರು ಆಬ್ಸೆಂಟ್ ಇರೋದನ್ನ ಎಷ್ಟು ಬಳಸ್ಕೊಬಹುದಂದ್ರೆ ಅಷ್ಟು ಬಳಸಿ ಅವ್ರ ಹೆಸರನ್ನೇ ಹರಾಜು ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ನೆಗೆಟಿವ್ ನ್ಯೂಸ್ ಹಾಕಿದ್ರೆ ಜನ ನೆಗೆಟಿವ್ ನ್ಯೂಸ್ನ ಒಂದು ಮನೋರಂಜನೆ ಥರ ಎಂಜಾಯ್ ಮಾಡ್ಬಿಟ್ಟು ನೋಡ್ತಾ ಇರ್ತಪ್ಪ. ಒಳ್ಳೆ ನ್ಯೂಸ್ ಹಾಕಿ, ಯಾರಾದರೂ ಚಾರಿಟಿ ಮಾಡ್ತಾ ಇದ್ದಾರೆ ಹಾಕಿ, ಯಾರಾದರೂ ಯಾರಿಗಾದ್ರೂ ಕಾಪಾಡಿದ್ದಾರೆ ಹಾಕಿ, ಅದೆಲ್ಲ 10 ವರ್ಷದ ಹಿಂದೆ ಚೆನ್ನಾಗಿ ಓಡ್ತಾ ಇತ್ತು. So people want to consume only negative news because it's very entertaining. ಕೂತ್ಕೊಂಡು ನಗಾಡ್ಬೋದು ಅವರು, ಓ ಇವ್ರು ಹಿಂಗಾಗೋದ್ರು, ಬಿದ್ದೋದ್ರು ಅಂತ. ಆ್ಯಂಡ್ ಬಿದ್ದೋದ್ರೆ ಬಂದ್ಬಿಟ್ಟು 4 ಜನ ಕಲ್ಲೊಡಿಲಿಕ್ಕೆ ಬರ್ತಾರೆ ತಪ್ಪ ಈ ಕಾಲದಲ್ಲಿ. ಬಂದು ಕೈ ಹಿಡಿದು ನಾನಿದ್ದೀನಿ ಸ್ನೇಹಿತೆ ನಿನ್ನ ಜೊತೆ ಬಾ ಅಂತ ಯಾರೂ ಕಾಪಾಡಲಿಕ್ಕೆ ಬರಲ್ಲ. ಅದಂತೂ ನಾನು ನನ್ನ ಕಣ್ಣಾನೆ ನೋಡಿದ್ದೀನಿ, ನನಗೆ ಸಾಕ್ಷಿಯಾಗಿದೆ ನನ್ನ ಮನಸ್ಸಲ್ಲಿ. So this is the thing, let's wait for the reality to come. Darshan ಮೇಲೆ ಎಷ್ಟೋ ಆರೋಪಗಳು ಇದ್ರೂ ಒಂದು ಆರೋಪ ಪ್ರೂವ್ ಆಗಿಲ್ಲ, ರೈಟ್? ಒಂದು ಆರೋಪ ಪ್ರೂವ್ ಆಗಿಲ್ಲ. ಸಣ್ಣ ಪುಟ್ಟದಲ್ಲೂ ಅವರ ಹೆಸರು ಹಿಂದೆ ಬಂದಿದ್ರೆ ಅದನ್ನ ಬಳಸ್ಕೊಂಡಿದ್ದಾರೆ ಈಗ. They have literally misused it. ಓ ನೋಡಿ ನೋಡಿ ಇವ್ರು ಇಂಥವ್ರೆ, ಹಿಂದೆನೂ ಹಿಂಗೆ ಮಾಡಿದ್ದಾರೆ, ಈಗಲೂ ಹಿಂಗೆ ಮಾಡ್ತಾ ಇದ್ದಾರೆ. He is not a person like that. He is not rude at all. ಟೆಕ್ನಿಷಿಯನ್ಸ್ಗೆ ದರ್ಶನ್ ಅವರು ಪ್ರಾಣ, ಆ್ಯಂಡ್ ದರ್ಶನ್ ಅವ್ರಿಗೂ ಟೆಕ್ನಿಷಿಯನ್ಸ್ ಪ್ರಾಣ. ಇಷ್ಟಕ್ಕೂ Darshan is the only star. ಅವರ ಸೆಲೆಬ್ರಿಟೀಸ್ನಾನೇ ಅವರು ಹೃದಯಕ್ಕೆ ಟ್ಯಾಟೂ ಮಾಡ್ಕೊಂಡಿದ್ದಾರೆ, ನನ್ನ ಸೆಲೆಬ್ರಿಟೀಸ್ ಅಂತ.
ನನ್ನ ಸೆಲೆಬ್ರಿಟೀಸ್.
ಅವ್ರವ್ರ ಫ್ಯಾನ್ಸ್ನಾನೇ ಸೆಲೆಬ್ರಿಟೀಸ್ ಆಗಿ ಕರೀತಾರೆ. ಸೊ ಆ ಒಳ್ಳೆತನದ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಒಳ್ಳೆತನ ಅಂದ್ರೆ ಅವ್ರಿಗೆ ಹೊಗಳಿ ಅಂತ ನಾನು ಹೇಳ್ತಾ ಇಲ್ಲ, ಇದ್ದಿದ್ದು ಇದ್ದಂಗೆ ಇರೋ ಒಳ್ಳೆತನದ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಯಾಕೆ ಇಷ್ಟು ದುರುಪಯೋಗ ಮಾಡ್ತಾ ಇದ್ದೀರಾ? ಒಂದ್ ಸಮಯ ಬಂದ್ರೆ, ಕೆಟ್ಟ ಸಮಯ ಬಂದ್ರೆ ಒಂದ್ ಮನುಷ್ಯನಿಗೆ
ಬಟ್ ಬಂದಂತ ಅಶ್ಲೀಲ ಮೆಸೇಜ್ಗಳಿಗೆ ಅವ್ರು ರಿಯಾಕ್ಟ್ ಮಾಡಿಲ್ಲ ಅಂತ ಅನ್ಸುತ್ತಾ ನಿಮ್ಗೆ? ಈಗ ಪವಿತ್ರ ಗೌಡ ಅವರಿಗೆ ಒಂದು ಅಶ್ಲೀಲ ಮೆಸೇಜ್ ಬಂತು, ಅಲ್ಲಿಂದ ಒಂದು ರಿಯಾಕ್ಟ್ ಮಾಡಿದ್ರು.
ಏನೋ ಒಂದ್ ನಡೆದಿದೆ ಇವ್ರೆ,
ಸೊ ಅಲ್ಲಿ ಅವ್ರಿಗೆ ಹೇಳಿದ್ರು, ಅವ್ರು ಅಲ್ಲಿಂದ ಎತ್ ಕರ್ಕೊಂಬಂದ್ರು. ಸೊ ಅಲ್ಲಿ ಈ ತರ ಆಯ್ತು,
ಏನೋ ಒಂದು ನಡೆದಿದೆ, ಇಲ್ಲಾಂದ್ರೆ ಎಷ್ಟೆಲ್ಲ ನಡೀಲಿಕ್ಕೆ ಕ್ಲಾರಿಟಿ ಸಿಗ್ತಾ ಇಲ್ಲ.
ಬಟ್ ಕ್ಲಾರಿಟಿ ಸಿಕ್ತಲ್ಲ ಯಾವ್ದಕ್ಕೂ ಅನ್ನೋದು.
They cannot.
ಈಗ ನೀವು ಕಂಡಂತೆ ಹೆಂಗೆ ದರ್ಶನ್ ಸರ್ ಅಂದ್ರೆ ಹೆಂಗೆ? ಈಗ ನೀವು ಅವ್ರ ಜೊತೆ ಕೆಲಸ ಮಾಡಿದಿರಾ, ಡ್ಯಾನ್ಸ್ ಒಂದು ಸಿನಿಮಾ ಎಲ್ಲ ಆಕ್ಟ್ ಮಾಡಿದಿರಾ ಅಂತ ಅಂದಾಗ ಹೆಂಗೆ ಸೆಟ್ ಅಲ್ಲಿ ಹೆಂಗಿರ್ತಾ ಇದ್ರು?
Very humble person. And ಆ ನೆನಪುಗಳ ಬಗ್ಗೆ ನಾನು ಹೇಳಬೇಕಂದ್ರೆ, ಸಂಜನಾ ಅಂತಾನೂ ಕರೆಯೋದು ನಾನು ಕಿವಿ ಆಣೆ ಕೇಳಿಲ್ಲ. ಅವರು ಲಿಟ್ರಲಿ ಅಮ್ಮ ಚೆನ್ನಾಗಿದೆಯಮ್ಮ ಅಂತಾನೆ ಮಾತಾಡೋದು. ಎಲ್ಲ ಲೇಡೀಸ್ಗೂ ಅವ್ರು ಅಮ್ಮ ಅಮ್ಮ ಅಂತಾನೆ ಮಾತಾಡೋದು. ನನ್ನ ಮಮ್ಮಿಗೂ ಅಮ್ಮ ಕಾಫಿ ಆಯ್ತಮ್ಮ, ಆರಾಮಮ್ಮ ಅಂತ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಹಂಬಲ್ ಆಗಿ ಮಾತಾಡ್ತಾರೆ. ಅವ್ರ ಸ್ಟೇಟರ್ಗೆ ಅವ್ರು ಇಷ್ಟು ಹಂಬಲ್ ಆಗಿದ್ದಾರೆ ಅಂತ ನಾನು ನೋಡಿಬಿಟ್ಟೆ ಶಾಕ್ ಆಗೋದೆ. ಆ್ಯಂಡ್ ನನಗೆ ಆ್ಯಕ್ಚುಲಿ I still remember, ಒಂದು ಕಾಕಿ ಡ್ರೆಸ್ ಹಾಕೊಂಡಿದ್ದೆ ನಾನು ಅರ್ಜುನ್ನ ಹಾಡಲ್ಲಿ, ಶಾರ್ಟ್ ಫ್ರಾಕ್ ಥರ.
ಅಷ್ಟು ದೊಡ್ಡ ಸ್ಟಾರ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಅವ್ರು ಆಲ್ರೆಡಿ 7-8 ಇಯರ್ಸಿಂದ ಸೂಪರ್ ಸ್ಟಾರ್ ಸ್ಟೇಟಸ್ ಅನುಭವಿಸ್ತಾ ಇದ್ರು. ನಾನು ಹೊಸದಾಗಿ ಬಂದಿದ್ದೆ. So he had to carry me like this. When he had to carry me, ನನಗೆ ಈ ಸ್ಕರ್ಟ್ದು ಟೆನ್ಷನು, ನನಗೆ ಸ್ವಲ್ಪ ಮುಜುಗ್ರ, ಸ್ಕರ್ಟ್ ಚಿಕ್ಕದಿದೆ, ಹೆಂಗೆ ಹೇಳಿ ನಾನು ಅವ್ರಿಗೆ. ಅವ್ರು ನನ್ನ ಅನ್ಕಂಫರ್ಟಬಲ್ನೆಸ್ ನೋಡ್ಬಿಟ್ಟು ಅವ್ರಿಗೆ ಗೊತ್ತಾಯಿತು that she is actually uncomfortable ಅಂತ. ನಾನು don't worry ಮಾ, ನಾನು ಮ್ಯಾನೇಜ್ ಮಾಡ್ತೀನಿ, ಆರಾಮಾಗಿದೆ ಅಂತ ತುಂಬ ಜೆಂಟಲ್ಮೆನ್ ಥರ ಡಿಸೆಂಟಾಗಿ ಆ ಒಂದು ಶಾಟ್ನ ಮುಗಿಸೋದು. ಆ್ಯಂಡ್ his ಅವ್ರು ಬಂದ್ರೇ ರೂಮ್ ಒಳಗೆ ಒಂದು ಆರ, ಓ ದರ್ಶನ್ ಸರ್ ಬಂದ್ರಂತ ಎಲ್ಲರಲ್ಲೂ ಮನ್ಸಲ್ಲಿ ಖುಷಿ, ಅವ್ರ ಕಣ್ಣಾನೇ ನೋಡ್ತಾ ಇದ್ದೀವಿ ಅಂತ. ಅದು ಅವಾಗಲೂ ಹಂಗೆ ಇತ್ತು. ಇವಾಗ್ಲಂತೂ ಅವ್ರು ಒಂದು ಬಾಲಿವುಡ್ ಸುಲ್ತಾನ್ ಆಗಿ, ಒಂದು ಬಾಲಿವುಡ್ ಸುಲ್ತಾನ್ ಅಲ್ಲ, ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿ ಬಾಲಿವುಡಲ್ಲೂ ಈಗ ಹೆಸರು ಮಾಡಿದ್ದಾರೆ. ಭೋಜ್ಪುರಿನಲ್ಲಿ ಅವ್ರ ಫಿಲ್ಮ್ಸ್ ಹಿಟ್ ಆಗಿದೆ. ಇಡೀ ದೇಶದಲ್ಲೇ ದರ್ಶನ್ ಅನ್ನೋ ಸೂಪರ್ ಸ್ಟಾರ್ನ ತುಂಬ ಚೆನ್ನಾಗಿ ಜನ ಗೊತ್ತಿದ್ದಾರೆ. ಆ್ಯಂಡ್ ತುಂಬ ಇಷ್ಟಪಡ್ತಾರೆ ಕೂಡ ಅವರ ಒಂದು ಆ್ಯಕ್ಟಿಂಗ್, ಅವ್ರು ಏನು ಮಾಡ್ತಾರೋ. So I think you should really appreciate his art also. ಒಂದು ಅಪರಾಧಿನ ನೀವು ಒಂದು ಆರೋಪಿನ ನೀವು ಅಪರಾಧಿ ಅಂತ ಡಿಕ್ಲೇರ್ ಮಾಡ್ಲಿಕ್ಕೆ ಆಗಲ್ಲ. ನಮ್ಮ ಕೇಸಲ್ಲಿ ಮಾಡಿದ್ರು, ನಮ್ಮನ್ನ ಅಪರಾಧಿ ಅಂತಾನೆ ಡಿಕ್ಲೇರ್ ಮಾಡಿಬಿಟ್ರು. ಬಟ್ ಇವ್ರ ಕೇಸಲ್ಲಿ ಅಟ್ಲೀಸ್ಟ್ ಯಾರೂ ನಿಂತ್ಕೊಂಡು ಇಲ್ಲಿ ಇಷ್ಟು ಕ್ಲಿಯರ್ ಆಗಿ ಮಾತಾಡ್ತಾ ಇಲ್ಲ. ಬಟ್ ನಾನು ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಆರೋಪಿನ ಆರೋಪಿ ಥರ ನೋಡಿ, ಒಂದು ಅಪರಾಧಿ ಥರ ದಯವಿಟ್ಟು ನೋಡಬೇಡಿ. ಸಮಯ ತೀರ್ಪು ನೀಡುತ್ತೆ.
ಈಗ ಅವ್ರ ಮೈಂಡ್ ಸೆಟ್ ಹೆಂಗಿರ್ಬೋದು ಪ್ರೆಸೆಂಟ್? ಯಾಕಂದ್ರೆ ಈಗ ಈ ಹಿಂದೆ ಒಂದು 2011 ಅಂತ ತಗೊಂಡ್ರೆ ಒಂದು 14 ದಿನ ಅವ್ರು ಜೈಲಲ್ಲಿ ಇದ್ರು, ಬಂದ್ರು, ಒಂದು ಹೊಸ ಲೈಫ್ ಸ್ಟಾರ್ಟ್ ಮಾಡಿದ್ರು. ಅದೊಂದು ಆಮೇಲೆ ಆ ಫ್ಯಾನ್ ಬೇಸ್ ಕೂಡ ಜಾಸ್ತಿ ಆಗುತ್ತೆ ನಿಮ್ಗೆ ಸಿನಿಮಾ ಮಾಡ್ತಾ ಮಾಡ್ತಾ. ಸೊ ಈಗ ಮತ್ತೆ ಓಕೆ, ಮತ್ತೆ ಅದೇ ತಪ್ಪು ಎಲ್ಲೋ ಆಗಿದೆಯೋ ಬಿಟ್ಟಿದೆಯೋ ಸೆಕೆಂಡ್ರಿ, ಈಗ ಮತ್ತೆ ಜೈಲಲ್ಲಿ ಇದ್ದಾರೆ ಸ್ಟಿಲ್. ಸೊ ಅವರಿಗೆ ಒಂದಾದ ಒಂದು ಖೈದಿ ನಂಬರ್ ಕೊಟ್ಟಿದ್ದಾರೆ, ನ್ಯೂಸಲ್ಲಿ ಒಂದಷ್ಟು ನನ್ನ ಬಗ್ಗೆ ಓಡ್ತಾ ಇದೆ. ಹಂಗಂತ ಇದ್ದಾಗ ಅವ್ರ ಮೈಂಡ್ ಸೆಟ್ ಹೆಂಗ್ ಓಡ್ತಾ ಇರ್ಬೋದು ಮೈಂಡ್?
ತುಂಬ ಮೆಂಟಲ್ ಹರಾಸ್ಮೆಂಟಲ್ಲಿ ಇರ್ತಾರೆ ಇವರೇ. ಯಾರಾದರೂ ಅಲ್ಲಿ ಜೈಲ್ವಾಸ ಮಾಡ್ತಾಯಿದ್ರೆ ತುಂಬ ಮೆಂಟಲ್ ಹರಾಸ್ಮೆಂಟ್ ಒಂದು ಕಡೆ ಇದ್ರೂ ತುಂಬ ಡಿಪ್ರೆಸ್ಡ್ ಆಗಿ ಇರ್ತಾರೆ, ನಿದ್ದೆನೂ ಇರಲ್ಲ ಇವರೇ. ನಾನು ಹೇಳ್ತಾ ಇದ್ದೀನಲ್ಲ. ಬಟ್ ಏನಂದರೆ, ನಾನು ದೇವರಲ್ಲಿ ಇಷ್ಟೇ ಕೇಳ್ಕೊಳ್ತೀನಿ, ದರ್ಶನ್ ಅವ್ರ ಆರೋಗ್ಯ ಏನಿದೆಯೋ, ಈ ಒಂದು ರಾಹುಕಾಲ ಅವ್ರ ಜೀವನದಲ್ಲಿ ಏನು ಬಂದಿದೆಯೋ, ಈ ಇಷ್ಟು ಕಾಲದಲ್ಲಿ ಅವ್ರ ಆರೋಗ್ಯ ತುಂಬ ಚೆನ್ನಾಗಿರಲಿ. ಈ ಸ್ಟ್ರೆಸ್ಸಿಗೆ ಒಳಗಾದರೆ ನಾವು, ನಮಗೆ ಹೇಳ್ತಾರೆ 1 ತಿಂಗಳು 2 ತಿಂಗಳು ನಾವು ಸ್ಟ್ರೆಸ್ಸಲ್ಲಿ ಬದುಕಿದ್ರೆ ಲಿಟ್ರಲಿ ನಮ್ಮ ಜೀವನಾನೇ 10-10 ವರ್ಷ ಕಮ್ಮಿ ಆಗೋಗುತ್ತೆ. ಅಷ್ಟು ಸ್ಟ್ರೆಸ್ ಆಗಿರ್ತೀವಿ, ಅಷ್ಟು ಬೇಜಾರಲ್ಲಿರ್ತೀವಿ. ಸೊ ಭಗವಂತ ಅವ್ರ ಆರೋಗ್ಯವನ್ನು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.